ಎಲ್ಲರಿಗೂ ನಮಸ್ಕಾರ. ಕುವೆಂಪು ಅವರ ಇಂದ್ರಿಯ ಜಯ ಎಂಬ ಕವನ ವಾಚನ. ನನ್ನಿಂದ್ರಿಯಗಳನ್ನು ನಾನೆಂದು ಜಯಿಸುವೆನು ಎಂದೊಬ್ಬ ಸನ್ಯಾಸಿ ಕೇಳಿದನನೇಕರನು. ಲೋಕವೆಲ್ಲವೂ ಮಾಯೆ, ಪ್ರೇಮವೆಂಬುದು ಮಿಥ್ಯೆ, ಸೌಂದರ್ಯವೆಂಬುದು ಪ್ರಕೃತಿಯೊಡ್ಡಿದ ಜಾಲ, ಸಂಸಾರ ಮರುಭೂಮಿ, ಎಲ್ಲ ಬಿಟ್ಟರೆ ಮುಂದೆ ಎಲ್ಲವೂ ಲಭಿಸುವುದು ಸನ್ಯಾಸದೊಳೆ ಮುಕ್ತಿ ಎಂದವನು ಕಾವಿಯನು ಉಟ್ಟು ಬೂದಿಯ ತೊಟ್ಟು ದುಡಿದು ತಿನ್ನುವ ಬದಲು ಬೇಡಿಯುಣ್ಣುವುದ ಕಲಿತು ಮಿಂದು ನದಿಯಲ್ಲಿ ಧ್ಯಾನ ಜಪಗಳನ್ನು ಮಾಡುತ್ತಾ ಇಂದ್ರಿಯಗಳ ಜಯಕ್ಕೆ ಮುಕ್ತಿಯಾಸ್ವಾದನೆಗೆ ಸಾಧನೆಯ ಮಾಡಿದನು. ಆದರೂ ಆತನಿಗೆ ಇಂದ್ರಿಯಗಳ ಜಯವು ಸಾಧ್ಯವಾಗಲೇ ಇಲ್ಲ. ಆಗವನು ಕಂಡ ಕಂಡವರನ್ನು ಕೇಳಿದನು, ನನ್ನಿಂದ್ರಿಯಗಳನ್ನು ನಾನೆಂದು ಜಯಿಸುವೆನು? ಕಾಶಿಯನ್ನು ಕಂಡಂದು, ಮೋಹಗಳ ಬಿಟ್ಟಂದು, ಕಾಮಜಯವಾದಂದು, ದ್ವಂದ್ವಗಳ ಗೆದ್ದಂದು, ಕಾನನಕ್ಕೆ ನಡೆದು ಏಕಾಂತದಲ್ಲಿ ಕುಳಿತಂದು ಎಂದು ಒಬ್ಬೊಬ್ಬರೊಂದನು ಹೇಳಿ ತೆರಳಿದರು. ಸನ್ಯಾಸಿ ಒಂದೊಂದನೇ ಮಾಡಿ ದೇವರನ್ನು ಕಾಣದೆಯೇ ಕಾಮಜಯಿಯಾಗದೆಯೇ ಬೇಸತ್ತು ಎದೆಗೆಟ್ಟು ಸೋತವನು ದಾರಿಯಲ್ಲಿ ಬರುತ್ತಿರಲು ಚಲುವೆಯೊಬ್ಬಳ ಕಂಡು ಕೇಳಿದನು, ಹೇಳಮ್ಮ, ನನ್ನಿಂದ್ರಿಯಗಳನ್ನು ನಾನೆಂದು ಜಯಿಸುವೆನು? ಸುಂದರಿಯು ಬಾ ಎಂದು ಸನ್ಯಾಸಿಯನು ತನ್ನ ಆಲಯಕ್ಕೆ ಕರೆದೊಯ್ದು ಬಾಗಿಲಲ್ಲಿ ನಿಲ್ಲ ಹೇಳಿ ಒಳಗಿಂದ ಏನನೋ ಮುಚ್ಚು ಹಿಡಿಯಲಿ ತಂದು ಹಿಡಿ ಎಂದು ನೀಡಿದಳು. ಸಾಧುವು ಮುಷ್ಟಿಯಲ್ಲಿ ಮುಚ್ಚಿ ಹಿಡಿದದನು ದೂರಕ್ಕೆ ನಡೆದು ನೋಡಿದನು. ಬರೀ ಬೂದಿ. ಕೈ ಬಿಚ್ಚಿದೊಡನೆಯೇ ಗಾಳಿಯಲ್ಲಿ ತೂರಿ ಹೋಯಿತು. ಸಾಧು ಆಶ್ಚರ್ಯದಲ್ಲಿ ನಿಂತು ಚಿಂತಿಸುತ್ತಿರೆ ಬೂದಿ ಇಂತು ನುಡಿತಂದು, ನೀ ಸತ್ತು ಸೂಡಿನಲ್ಲಿ ಹೆಣ ಬೂದಿಯಾದಂದು ನಿನಗೆ ಇಂದ್ರಿಯ ಜಯವು, ನೀನು ನಾನಾದಂದು. ನಮಸ್ಕಾರ.